ಅಬಕಾರಿ ಅಧಿಕಾರಿಗಳ ನಿರ್ಲಕ್ಷ್ಯ ಕಂಡು ಕಾಣದಂತಿರುವ ನೆಲಮಂಗಲ ಅಬಕಾರಿ ಅಧಿಕಾರಿಗಳು. ನೆಲಮಂಗಲದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ. ನೆಲಮಂಗಲ ಡಾಬಾಗಳಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟ. ಇಪ್ಪತ್ತಕ್ಕೂ ಹೆಚ್ಚು ಡಾಬಾಗಳಲ್ಲಿ ಪ್ರತಿನಿತ್ಯ ನಡೆಯುವ ಮದ್ಯಾರಾಧನೆ. ಅಬಕಾರಿ ಅಧಿಕಾರಿಗಳ ಕೃಪಾಕಟಾಕ್ಷದಿಂದ ನಡೆಯುತ್ತಿರುವ ಅಕ್ರಮ ಡಾಬಾಗಳು. ಪ್ರತಿನಿತ್ಯ ಡಾಬಾಗಳಲ್ಲಿ ಮದ್ಯಪಾನ ಮಾರಾಟ, ಯಾರು ಇದರ ಉಸ್ತುವಾರಿ? ನೆಲಮಂಗಲ ಟೌನ್ ಪೊಲೀಸರ ದಾಳಿ, ಅಕ್ರಮ ಪತ್ತೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರತಿನಿತ್ಯ ಮದ್ಯಪಾನ ಮಾರಾಟ ದಂಧೆ. ಕಡಿವಾಣ ಹಾಕೋ ಅಬಕಾರಿ ಇಲಾಖೆಯ ಅಧಿಕಾರಿಗಳು ಎಲ್ಲಿ? ನೆಲಮಂಗಲ ತಾಲೂಕಿನ ಡಾಬಾಗಳಲ್ಲಿ ಅಕ್ರಮ ಮದ್ಯ ಇನ್ನಿತರ ದಂಧೆ. ಡಾಬಾಗಳಲ್ಲಿ ಅಕ್ರಮ ಮದ್ಯಪಾನ ಸರಬರಾಜಿಗೆ ಪರ್ಮಿಷನ್ ಕೊಟ್ಟವರ್ಯಾರು? ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ, ಅಬಕಾರಿ ಇಲಾಖೆ, ತಾಲೂಕು ಆಡಳಿತ ಸಂಪೂರ್ಣವಾಗಿ ನಿರ್ಲಕ್ಷ್ಯ. ನೆಲಮಂಗಲ ತಾಲೂಕಿನಲ್ಲಿ ಮದ್ಯ ಡಾಬಾಗಳಲ್ಲಿ ಅಕ್ರಮ ಸಪ್ಲೈ. ಕಡಿವಾಣ ಹಾಕೋ ಅಧಿಕಾರಿಗಳೇ, ನಿಮ್ಮ ನಡೆಯೇನು?
ಇಷ್ಟು ಸಿಕ್ಕರೆ ಸಾಕಲ್ಲ ನನಗೆ. ಎತ್ಕೊಳ್ಳವೆಲ್ಲ, ಎತ್ಕೊಳ್ಳವೆಲ್ಲ. ಇದಕ್ಕೆ ಹಾಕೊಂಡು ಎತ್ಕೊಳ್ಳಪ್ಪ, ಒಂದಕ್ಕೆ ಹಾಕೊಂಡು ಎತ್ಕೊ. ಒಂದು ಕವರ್ಗೆ ಒಂದು ಕವರ್ಗೆ ಹಾಕೊಂಡು ಒಂದು ಇದು ಇದು ಹುಡುಗ ಕಳಿಸ್ಕೊಂಡು
ಕವರ್ಗೆ ಹಾಕ್ಬಿಟ್ಟೈತೆ.
ಹಾಕೊಳ್ಳಿ.
ಹಾಯ್, ಏನ್ ಸಮಾಚಾರ?
ಪರ್ಮಿಷನ್ ತಗೊಂಡ್ರೆ ಅದಕ್ಕೆ
ನೀವಿಲ್ಲಿ ಹೀಗೆ?
ಯಾರಿಗೂ ಕೊಟ್ಟಿಲ್ಲ. ಟೇಬಲ್ ನೋಡ್ರಿಯಾ ಅಲ್ಲ ಗೊತ್ತಾಯ್ತು.
ಒಂದು ಗಾಂಧಿ ಜಯಂತಿ ಸಹ ಬೇಡ ಇವತ್ತಾರ ನಿಮ್ಗೆ ಏನು ಮಾನ ಬುದ್ಧಿ ನಿಮ್ಗೆ ಹಾಕಲ್ಲ.
ಕಣುವ
ಸಾಕು, ಒಂದೆರಡು
ಕಣುವ.
ಇಷ್ಟು ಸಿಕ್ಕರೆ ಸಾಕಲ್ಲ ನನಗೆ. ಎತ್ಕೊಳ್ಳೋ ಎಲ್ಲ, ಎತ್ಕೋ ಎಲ್ಲ. ಇದಕ್ಕೆ ಹಾಕೊಂಡು ಎತ್ಕೊಳ್ಳಪ್ಪ, ಒಂದಕ್ಕೆ ಹಾಕೊಂಡು ಎತ್ಕೋ. ಒಂದು ಕವರ್ಗೆ, ಒಂದು ಕವರ್ಗೆ ಹಾಕೊಂಡು ಒಂದು ಇದು ಇದು ಕಳಿಸ್ ನೋಡಿ.
ಕವರ್ಗೆ ಹಾಕ್ಬಿಟ್ಟೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.